ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪ್ರೀತಮ್ ಕಾಶಿನಾಥ್ ಕ್ಲಾಲ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಜ್ಞಾನಜ್ಯೋತಿ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ, ಅಳಗವಾಡಿಯ. ನಾನು ಇವತ್ತು ನಿಮಗೆ ವಿಜ್ಞಾನ ಒಂದು ಅದ್ಭುತ ಪ್ರಪಂಚ ಬಗ್ಗೆ ತಿಳಿಸುತ್ತೇನೆ. ನಮ್ಮ ಸುತ್ತಮುತ್ತಲಿರುವ ಪ್ರಾಕೃತಿಕ ಅಂಶಗಳು ಬಗ್ಗೆ ತಿಳಿಸುವ ವಿಜ್ಞಾನದೊಳಗೆ ಇಷ್ಟೊಂದು ಇದೆಯಾ? ಆಶ್ಚರ್ಯ ಪಡುವಿರಿ ನೀವು. ಒಂದನೇ ಅಂಶ ಸೂರ್ಯ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಸೂರ್ಯ. ಬೆಳಕು, ಶಕ್ತಿ, ಉಷ್ಣ ಎಲ್ಲವನ್ನು ಕೊಡುತ್ತೇನೆ. ನನ್ನಿಂದಲೇ ಜೀವರಾಶಿಗಳು ಬೆಳೆದು ನಿಂತಿವೆ. ವಿಜ್ಞಾನವು ನನ್ನನ್ನು ಸೌರಶಕ್ತಿ ಎಂದು ಕರೆಯುತ್ತಾರೆ.
ಎರಡನೇ ಅಂಶ ನೀರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನೀರು. ಆಮ್ಲಜನಕ, ಹೈಡ್ರೋಜನ್ ನನ್ನಲ್ಲಿ ಇದೆ. ನಾನು ಸಮಯ ಮೂರು ಸ್ಥಿತಿಯಲ್ಲಿ ಬದಲಾವಣೆ ಆಗುತ್ತೇನೆ. ಮೊದಲನೆಯದು ಘನ, ಎರಡನೆಯದು ದ್ರವ, ಮೂರನೆಯದು ಅನಿಲ. ಸಮಯಕ್ಕೆ ತಕ್ಕಂತೆ ಸ್ಥಿತಿಯಲ್ಲಿ ಬದಲಾವಣೆ ಆಗುತ್ತೇನೆ.
ಮೂರನೇ ಅಂಶ ವಿದ್ಯುತ್.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ವಿದ್ಯುತ್, ಬೆಳಕು, ಕಂಪ್ಯೂಟರ್, ಫ್ರಿಜ್, ಟಿವಿ ಎಲ್ಲವೂ ನನ್ನಿಂದಲೇ ನಡೆಯುತ್ತವೆ. ನಾನು ವಿದ್ಯುತ್ತಿನಲ್ಲಿ ಪರಾಕ್ರಮ ಹೊಂದಿದ್ದೇನೆ. ನನ್ನನ್ನು ಪ್ರತ್ಯಕ್ಷ ಎಂದು ಕರೆಯುತ್ತಾರೆ.
ನಾಲ್ಕನೇ ಅಂಶ ಗಾಳಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಗಾಳಿ. ನನಗೆ ಯಾರು ಬಲಿಯಾಗಲು ಬಿಡಲಾರರು. ನಾನು ಎಲ್ಲಿಂದ ಎಲ್ಲಿಗೆ ಆಗ ಹೋಗುತ್ತೇನೆ. ನಾನು ಆಮ್ಲಜನಕವನ್ನು ಕೊಡುತ್ತೇನೆ. ನನ್ನ ಒತ್ತಡದಿಂದ ವಿದ್ಯುತ್ ಧರಿಸುತ್ತಾರೆ.
ಐದನೇ ಅಂಶ ಶಬ್ದ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಶಬ್ದ. ನಾನು ಗಾಳಿಯ ಮೂಲಕ ಹರಡುತ್ತೇನೆ. ನನ್ನ ವೇಗವನ್ನು ವಿಜ್ಞಾನಿಗಳೇ ಮಾತ್ರ ಅಳೆಯಬಲ್ಲರು.
ಆರನೇ ಅಂಶ ಮಣ್ಣು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಮಣ್ಣು. ನನ್ನಲ್ಲಿ ಹಲವಾರು ಬೆಳೆಗಳನ್ನು ಬೆಳೆಯುತ್ತಾರೆ. ಮಣ್ಣನ್ನು ಹಾಳು ಮಾಡುವವರೇ ಮಾನವರು. ಮಣ್ಣಿಗೆ ಔಷಧಿಯನ್ನು ಹೊಡೆದರೆ ಬೆಳೆಗಳು ಹೀಗೆ ಆಗುತ್ತವೆ. ಮಣ್ಣಿಗೆ ಔಷಧಿಯನ್ನು ಹೊಡೆಯದಿದ್ದರೆ ಬೆಳೆಗಳು ಹೀಗೆ ಬರುತ್ತವೆ. ನನ್ನನ್ನು ಉಳಿಸಿ, ಮಣ್ಣನ್ನು ಉಳಿಸಿ.
ಏಳನೇ ಅಂಶ ಬೆಳಕು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಬೆಳಕು. ಬೆಳಕು ಮೂಲಭೂತವಾಗಿ ಪ್ರೋಟಾನ್ ಮತ್ತು ಸೂಕ್ಷ್ಮ ಕಣಗಳನ್ನು ಹೊಂದಿರುತ್ತವೆ. ಸನ್ ಡಯಲ್ ಎಂದರೆ ನೆರಳಿನ ಉದ್ದವನ್ನು ಅನುಸರಿಸಿ ಸಮಯ ತಿಳಿಸುವ ಉಪಕರಣ. ಬೆಳಕು ಸರಳ ರೇಖಾ ಪ್ರಸರಣ ಗುಣವು ನೆರಳನ್ನು ಉಂಟು ಮಾಡುತ್ತದೆ. ಭೂಮಿಗೆ ನೈಸರ್ಗಿಕ ಬೆಳಕಿನ ಮೂಲ ಸೂರ್ಯನ ಬೆಳಕು ಭೂಮಿಗೆ ತಲುಪಲು 8ರಿಂದ 9 ಸೆಕೆಂಡ್ಸ್ ಬೇಕು.
ಎಲ್ಲರಿಗೂ ಧನ್ಯವಾದಗಳು.